Hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸ್ ಬಂದು ಅಧ್ಯಾಯ 24, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಒಂದು ಪರಿಚಯ. ಇದು 9th ಕ್ಲಾಸಲ್ಲಿ ಸೆಕೆಂಡ್ ಭಾಗದಲ್ಲಿ ಬರ್ತಕ್ಕಂಥ ಪಾಠ ಆಗಿದೆ. ಓಕೆ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಓಕೆ, ಪೀಠಿಕೆ. ಸಮಕಾಲೀನ ಜಗತ್ತಿನಲ್ಲಿ 195 ಸಾರ್ವಭೌಮ ರಾಷ್ಟ್ರಗಳಿವೆ. ಈ ರಾಷ್ಟ್ರಗಳು ಸರ್ವತಂತ್ರ ಸ್ವತಂತ್ರವಾಗಿದ್ದರೂ ಸ್ವಯಂ ಪರಿಪೂರ್ಣ ರಾಷ್ಟ್ರಗಳಾಗಿಲ್ಲ. ವ್ಯಕ್ತಿಯಾಗಿರಲಿ ಅಥವಾ ಅವರನ್ನು ಪ್ರತಿನಿಧಿಸುತ್ತಿರುವ ರಾಷ್ಟ್ರವಾಗಲಿ ತನ್ನ ಜನರ ಕುಂದುಕೊರತೆಗಳನ್ನು ನಿವಾರಿಸಲು ಇನ್ನೊಂದು ರಾಷ್ಟ್ರದೊಂದಿಗೆ ಸಂಪರ್ಕ ಸಾಧಿಸುವುದು ಅನಿವಾರ್ಯವಾಗಿದೆ. ನೋಡಿ, ನಮ್ಮ ರಾಷ್ಟ್ರದಲ್ಲಿ ನಮಗೆ ಏನು ಲಭ್ಯ ಇರೋದಿಲ್ಲೋ ಆಗ ನಾವು ಬೇರೆ ರಾಷ್ಟ್ರಗಳನ್ನು ಅನಿವಾರ್ಯವಾಗಿ ಆ ರಾಷ್ಟ್ರಗಳ ಜೊತೆಗೆ ಸಂಪರ್ಕವನ್ನು ಹೊಂದಬೇಕು. ಈ ರೀತಿಯ ಅನಿವಾರ್ಯತೆಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನಕ್ಕೆ ಮುನ್ನುಡಿ ಬರೆದಿವೆ. ಓಕೆ, ನೆಕ್ಸ್ಟು ಅರ್ಥ ಮತ್ತು ವ್ಯಾಖ್ಯೆಗಳು. ಅಂತಾರಾಷ್ಟ್ರೀಯ ಸಂಬಂಧಗಳು ಎಂಬುದರ ಪದ ಅರ್ಥ ರಾಷ್ಟ್ರ ರಾಜ್ಯಗಳ ನಡುವಿನ ಅಂತರ್ ಸಂಬಂಧವೇ ಆಗುತ್ತದೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧಗಳು ಎಂಬುದರ ಪದಶಃ ಅರ್ಥ ರಾಷ್ಟ್ರ ರಾಜ್ಯಗಳ ನಡುವಿನ ಅಂತರ್ ಸಂಬಂಧವಾಗಿರುತ್ತದೆ. ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಂಬ ಪದವು ಮೊಟ್ಟ ಮೊದಲ ಬಾರಿಗೆ ಜೆರೆಮಿ ಬೆಂಥ್ಯಾಮರು 1789ರಲ್ಲಿ ಪ್ರಕಟವಾದ ತಮ್ಮ Principles of Morals and Legislation ಎಂಬ ಪುಸ್ತಕದಲ್ಲಿ ಬಳಸಿದರು. ನೋಡಿ, ಇಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ, Principles of Morals and Legislation ಎಂಬ ಪುಸ್ತಕದಲ್ಲಿ ಜೆರೆಮಿ ಬೆಂಥ್ಯಾಮ್ ಇವರು 1789ರಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್ ನೋಡಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಡಿಫ್ರೆಂಟ್ ವೇನಲ್ಲಿ ಇದು ಕ್ವಶನ್ ಕೇಳ್ತಾರೆ, ತುಂಬ ಇಂಪಾರ್ಟೆಂಟು. ಕೆಳಗೆ ಕೊಟ್ಟಿರುವ ಕೆಲವೊಂದು ವಿದ್ವಾಂಸರ ಸಂಖ್ಯೆಗಳು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಅರ್ಥೈಸಿಕೊಳ್ಳಲು ನೆರವಾಗುತ್ತವೆ. ಓಕೆ, ಯಾವ ಅರ್ಥಗಳು ನೋಡೋಣ. ಓಕೆ, ಕ್ವಿನ್ಸಿ ರೈಟ್ ಇವರು ಅಂತಾರಾಷ್ಟ್ರೀಯ ಸಂಬಂಧಗಳೆಂಬುದು ವಿಭಿನ್ನ ಗುಂಪುಗಳು, ರಾಜ್ಯಗಳು, ರಾಷ್ಟ್ರಗಳು, ಸರ್ಕಾರಗಳು, ಜನರು, ಪ್ರದೇಶಗಳು, ಒಕ್ಕೂಟಗಳು ಮತ್ತು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಕೈಗಾರಿಕಾ ಸಂಘಟನೆಗಳ ಸಂಬಂಧಗಳ ಕುರಿತು ಅಧ್ಯಯನ ಮಾಡುವುದಾಗಿದೆ. ನೋಡಿ, ಕ್ವಿನ್ಸಿ ರೈಟ್ ಅವರು ಏನು ಹೇಳ್ತಾರೆ ಅಂತ ಕೇಳಿದಾಗ, ಅಂತಾರಾಷ್ಟ್ರೀಯ ಸಂಬಂಧಗಳೆಂಬುದು ವಿಭಿನ್ನ ಗುಂಪುಗಳು, ರಾಜ್ಯಗಳು, ರಾಷ್ಟ್ರಗಳು, ಸರ್ಕಾರಗಳು, ಜನರು, ಪ್ರದೇಶಗಳು, ಒಕ್ಕೂಟಗಳು ಮತ್ತು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಕೈಗಾರಿಕಾ ಸಂಘಟನೆಗಳ ಸಂಬಂಧಗಳ ಕುರಿತು ಅಧ್ಯಯನ ಮಾಡುವುದಾಗಿದೆ ಅಂತ ಹೇಳ್ತಾರೆ.
ನೋಡಿ, ಇದು ವಾಕ್ಯ ಕೊಟ್ಬಿಟ್ಟು ಇದು ಯಾರ ವಾಕ್ಯ ಆಗಿತ್ತು, ಈ ರೀತಿಯಾಗಿ ಹೇಳಿದವ್ರು ಯಾರು ಅಂತ ಎಕ್ಸಾಮಲ್ಲಿ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೊಂಡ್ಬಿಡಿ. ಹ್ಯಾನ್ಸ್ ಜೆ ಮಾರ್ಗೆಂತೋ ಇವರು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಅಂತಾರಾಷ್ಟ್ರೀಯ ರಾಜಕಾರಣ ಎಂದು ಕರೆದಿದ್ದಾರೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧವನ್ನು ಅಂತಾರಾಷ್ಟ್ರೀಯ ರಾಜಕಾರಣ ಎಂದು ಕರೆದಿದ್ದಾರೆ. ಅಂತಾರಾಷ್ಟ್ರೀಯ ರಾಜಕಾರಣವು ರಾಷ್ಟ್ರಗಳ ನಡುವಿನ ಶಕ್ತಿಗಾಗಿನ ಹೋರಾಟ ಮತ್ತು ಅದರ ಬಳಕೆಯಾಗಿದೆ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟು ಸ್ವರೂಪ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನಕ್ಕೆ ಅವರದೇ ಆದ ಸ್ವರೂಪವಿದೆ, ಅದರದೇ ಆದ ಸ್ವರೂಪ ಇದೆ. ಅದನ್ನು ಈ ಮುಂದಿನಂತೆ ಚರ್ಚಿಸಲಾಗಿದೆ. ಓಕೆ, ಸ್ವರೂಪ ನೋಡೋಣ. ನೋಡಿ, GPSTRಗೆ ಕೇಳ್ತಾ ಇರ್ತಾರೆ, ಅಂತಾರಾಷ್ಟ್ರೀಯ ಸಂಬಂಧದ ಸ್ವರೂಪವನ್ನು ವಿವರಿಸಿ ಅಂತ ಕೊಟ್ಟಿರ್ತಾರೆ. ಸೊ ಆಗ ಇಂಪಾರ್ಟೆಂಟ್ ನೋಡಿ. ಬದಲಾವಣೆಯ ಸ್ವರೂಪ. ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪವು ಚಲನಶೀಲವಾಗಿದೆ. ನೋಡಿ, ಇದು ಯಾವಾಗಲೂ ಚಲನೆ ಆಗ್ತಕ್ಕಂಥದ್ದು, ಚಲನಶೀಲವಾಗಿದೆ ಅಂತ ಕೊಟ್ಟಿದ್ದಾರೆ. ಇದು ವಿಶ್ವ ರಾಜಕೀಯದಲ್ಲಿ ಏನು ನಡೆದಿದೆ, ಏನು ನಡೆಯುತ್ತಿದೆ ಮತ್ತು ಮುಂದೆ ಏನು ನಡೆಯುತ್ತದೆ ಎಂಬುದರ ಸಂಪೂರ್ಣ ವಿಶ್ಲೇಷಣೆಯಾಗಿದೆ. ಇದು ಬದಲಾವಣೆಯ ಸ್ವರೂಪ ಅನ್ನೋದು ಬರುತ್ತೆ. ಓಕೆ, ನೆಕ್ಸ್ಟು ಅಂತರ್ಶಿಸ್ತಿಯ ವಿಷಯ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವು ಇತರ ಸಮಾಜ ವಿಜ್ಞಾನಗಳಂತೆ ಅಂತರ್ಶಿಸ್ತೀಯ ಸ್ವರೂಪದ್ದಾಗಿದೆ. ಇದು ಇತರ ಸಮಾಜ ವಿಜ್ಞಾನಗಳ ಮೇಲೆ ಪ್ರಭಾವ ಬೀರಿದೆ ಮತ್ತು ಅವುಗಳಿಂದ ಪ್ರಭಾವಕ್ಕೆ ಒಳಗಾಗಿದೆ. ಅಂದರೆ ಇದರಲ್ಲಿ ಅಂತರ್ಶಿಸ್ತನ್ನು ಪ್ರಾಮುಖ್ಯತೆ ಕೊಡಲಾಗಿದೆ. ರಾಷ್ಟ್ರ ರಾಜ್ಯವೇ ಪ್ರಾಥಮಿಕ ಘಟಕ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ರಾಜ್ಯದ ವರ್ತನೆಯು ರಾಷ್ಟ್ರಗಳ ಸಂಬಂಧಗಳ ಚಲನೆಗೆ ಚಲನಾಶಕ್ತಿಯಾಗಿದೆ. ಹಾಗಾಗಿ ರಾಷ್ಟ್ರ ರಾಜ್ಯವನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ಪ್ರಾಥಮಿಕ ಘಟಕವೆಂದು ಪರಿಗಣಿಸಲಾಗಿದೆ. ನೋಡಿ, ಇದು ಕೇಳಬಹುದು, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ಪ್ರಾಥಮಿಕ ಘಟಕ ಅಂತ ಯಾವುದನ್ನು ಪರಿಗಣಿಸಲಾಗಿದೆ ಅಂತ. ರಾಷ್ಟ್ರ ರಾಜ್ಯವನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ಪ್ರಾಥಮಿಕ ಘಟಕ ಅಂತೇಳಿ ಪರಿಗಣನೆ ಮಾಡಲಾಗಿದೆ. ನೆಕ್ಸ್ಟ್, ರಾಷ್ಟ್ರೀಯ ಹಿತಾಸಕ್ತಿ ಹಾಗೂ ರಾಷ್ಟ್ರೀಯ ಶಕ್ತಿಗಳು ಮೂಲಭೂತ ಅಂಶಗಳಾಗಿವೆ. ರಾಷ್ಟ್ರೀಯ ಹಿತಾಸಕ್ತಿಗಳ ರಕ್ಷಣೆಯು ರಾಜ್ಯದ ಮುಖ್ಯ ಗುರಿಯಾಗಿರುತ್ತೆ. ಈ ಗುರಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡೇ ರಾಷ್ಟ್ರಗಳು ಇತರ ರಾಷ್ಟ್ರಗಳೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತದೆ. ಹಾಗಾಗಿಯೇ ಒಂದು ರಾಷ್ಟ್ರದ ಶಕ್ತಿಯು ಆ ರಾಷ್ಟ್ರದ ಹಿತಾಸಕ್ತಿಯನ್ನು ಈಡೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ರಾಷ್ಟ್ರೀಯ ಹಿತಾಸಕ್ತಿಗಳ ರಕ್ಷಣೆಯು ಆ ರಾಜ್ಯದ ಮುಖ್ಯ ಗುರಿಯಾಗಿರುತ್ತೆ. ಯಾಕಂದರೆ ತಮ್ಮ ಹಿತಾಸಕ್ತಿಗಳ ರಕ್ಷಣೆ ಮಾಡೋದೇ ಅವರ ಧ್ಯೇಯವಾಗಿರುತ್ತೆ. ಈ ಗುರಿಯನ್ನು ಮನಸ್ಸಿನಲ್ಲಿಟ್ಕೊಂಡೇ ರಾಷ್ಟ್ರಗಳು ಇತರ ರಾಷ್ಟ್ರದೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಳ್ತವೆ. ಹಾಗೆ ಏನು ಆ ರಾಷ್ಟ್ರದ ಶಕ್ತಿಯು ಆ ರಾಷ್ಟ್ರದ ಹಿತಾಸಕ್ತಿಯನ್ನು ಈಡೇರಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಓಕೆ, ನೆಕ್ಸ್ಟು ಅಧಿಕಾರಕ್ಕಾಗಿನ ಹೋರಾಟ. ಹ್ಯಾನ್ಸ್ ಜೆ ಮಾರ್ಗೆಂತೂರವರು ಹೇಳುವಂತೆ ಅಂತಾರಾಷ್ಟ್ರೀಯ ರಾಜಕೀಯವು ಅಧಿಕಾರ ಅಥವಾ ಶಕ್ತಿಗಾಗಿನ ಹೋರಾಟವಾಗಿದೆ. ಯಾವ ರಾಷ್ಟ್ರವು ಹೆಚ್ಚು ಅಧಿಕಾರ ಅಥವಾ ಶಕ್ತಿಯನ್ನು ಹೊಂದಿರುತ್ತದೆಯೋ ಅದು ಬೇರೆ ದೇಶಗಳ ಮೇಲೆ ಪ್ರಭಾವ ಬೀರಿ ತನ್ನ ಹಿತಾಸಕ್ತಿಯನ್ನು ಈಡೇರಿಸಿಕೊಳ್ಳುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್, ಈಗ ನಮ್ಮ ಭಾರತ ರಾಷ್ಟ್ರದ ಇಡೀ ಜಗತ್ತಿನಲ್ಲೇ ಗುರುತಿಸಿಕೊಳ್ಳುತ್ತೆ. ಆಗ ನಮ್ಮ ರಾಷ್ಟ್ರ ಬೇರೆ ರಾಷ್ಟ್ರಗಳ ಮೇಲೆ ಪ್ರಭಾವ ಬೀರಿ ತನ್ನ ಹಿತಾಸಕ್ತಿಯನ್ನು ಈಡೇರಿಸಿಕೊಳ್ಳುತ್ತೆ. ಇದೇ ರೀತಿಯಾಗಿ ಅಧಿಕಾರಕ್ಕಾಗಿನ ಹೋರಾಟ ಅಂತ ಕರೀತಾರೆ. ಓಕೆ, ರಾಷ್ಟ್ರಗಳ ನಡುವೆ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆ. ಪ್ರಸ್ತುತ ಜಗತ್ತಿನಲ್ಲಿ ಯಾವ ರಾಷ್ಟ್ರವು ಸ್ವಯಂ ಪರಿಪೂರ್ಣವಲ್ಲ. ಪ್ರತಿಯೊಂದು ರಾಷ್ಟ್ರವು ಯಾವುದೋ ಒಂದು ರೀತಿಯಲ್ಲಿ ಮತ್ತೊಂದು ರಾಷ್ಟ್ರವನ್ನು ಅವಲಂಬಿಸಿದೆ. ಹಾಗಾಗಿ ತಮ್ಮ ತಮ್ಮ ಹಿತಾಸಕ್ತಿಗಳ ರಕ್ಷಣೆಗಾಗಿ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆಯಲ್ಲಿ ತೊಡಗಿರುವುದು ಅನಿವಾರ್ಯವಾಗಿದೆ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಕಚ್ಚಾ ತೈಲಗಳ ಅಭಾವ ಇದೆ. ಆದ್ದರಿಂದ ನಾವೇನು ಬೇರೆ ರಾಷ್ಟ್ರಗಳೊಂದಿಗೆ ಸಂಬಂಧವನ್ನು ಬೆಳೆಸ್ಕೊಂಡಿರ್ತೀವಿ ಕಚ್ಚಾ ತೈಲಕ್ಕೋಸ್ಕರ. ಈ ರೀತಿಯಾಗಿ ತಮ್ಮ ಹಿತಾಸಕ್ತಿಗಳ ರಕ್ಷಣೆಗಾಗಿ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆಯಲ್ಲಿ ತೊಡಗಿರುವುದು ಅನಿವಾರ್ಯವಾಗಿರುತ್ತೆ. ಓಕೆ, ನೆಕ್ಸ್ಟು ಸಿದ್ಧಾಂತದ ರಚನೆಗೆ ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕ ವಿಧಾನಗಳ ಬಳಕೆ. ಸಿದ್ಧಾಂತಗಳು ಎಲ್ಲ ಜ್ಞಾನ ಶಾಖೆಗಳ ಅಧ್ಯಯನಕ್ಕೆ ಆಧಾರವಾಗಿವೆ. ಅದರಂತೆ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿಯೂ ಕೂಡ ಸಿದ್ಧಾಂತಗಳು ಆಧಾರವಾಗಿದ್ದಾವೆ. ಈ ಸಿದ್ಧಾಂತಗಳು ತಾತ್ವಿಕ ಮತ್ತು ಪ್ರಾಯೋಗಿಕ, ನಾರ್ಮೇಟಿವ್ ಮತ್ತು ಎಂಪಿರಿಕಲ್ ಅಂತ ಬರುತ್ತೆ, ಎಂಪಿರಿಕಲ್ ಸ್ವರೂಪವನ್ನು ಹೊಂದಿವೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ವಿದ್ವಾಂಸರು ಇದರ ಅಧ್ಯಯನವನ್ನು ಹೆಚ್ಚು ವೈಜ್ಞಾನಿಕಗೊಳಿಸಬೇಕೆಂಬ ಕಾರಣಕ್ಕಾಗಿ ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕ ವಿಧಾನವನ್ನು ಬಳಸಿದ್ದಾರೆ. ಅನಾಲಿಟಿಕಲ್ ಅಪ್ರೋಚ್ ಅಂತ ಕರೀತಾರೆ. ಅಂತಾರಾಷ್ಟ್ರೀಯ ಸಂಬಂಧಗಳ ವಿದ್ವಾಂಸರು ಇದನ್ನು ವೈಜ್ಞಾನಿಕಗೊಳಿಸಬೇಕು ಅಂತೇಳಿ ಇದು ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕ ವಿಧಾನವನ್ನು ಬಳಸಿದ್ದಾರೆ. ಓಕೆ, ನೆಕ್ಸ್ಟು ಅಧಿಕೃತ ಮತ್ತು ಅಧಿಕೃತವಲ್ಲದ ಸಂಸ್ಥೆಗಳ ಪಾತ್ರ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಮೇಲೆ ಮಾನ್ಯತೆ ಪಡೆದ ಹಾಗೂ ಮಾನ್ಯತೆ ಪಡೆಯದ ಸಂಘ ಸಂಸ್ಥೆಗಳು ಪ್ರಭಾವ ಬೀರುತ್ತಿವೆ. ವಿಶ್ವಸಂಸ್ಥೆ UN, United Nations, ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಂತಹ IMF. ನೋಡಿ, IMFನ ವಿಸ್ತೃತ ರೂಪ ಏನು ಅಂತಲೂ ಕೇಳಿದ್ದಾರೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಕರೀತಾರೆ. ಈ ಸಂಸ್ಥೆಗಳು ಅಧಿಕೃತ ಸಂಸ್ಥೆಗಳಾಗಿದ್ದಾವೆ. ಹಾಗೆ ಹಿಂಸಾತ್ಮಕ ಸಂಘಟನೆಗಳು ಜಾಗತಿಕ ಶಾಂತಿ ಭದ್ರತೆಗೆ ಅಪಾಯವನ್ನುಂಟು ಮಾಡುವಂತಹ ಅಧಿಕೃತವಲ್ಲದ ಸಂಸ್ಥೆಗಳಾಗಿವೆ. ಈ ಎರಡೂ ತರಹದ ಸಂಸ್ಥೆಗಳು ವಿಶ್ವ ರಾಜಕೀಯದ ಮೇಲೆ ತಮ್ಮದೇ ಆದ ಪ್ರಭಾವ ಬೀರುತ್ತಿವೆ.
ನೋಡಿ, ಆಯಾ ರಾಷ್ಟ್ರಗಳಿಗೆ ಹಣದ ಅಭಾವ ಉಂಟಾದಾಗ ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ಯುನೈಟೆಡ್ ನೇಷನ್ಸು, IMF ಇವುಗಳು ಸಹಾಯಕ್ಕೆ ಬರ್ತವೆ. ಇವುಗಳು ಆ ರಾಷ್ಟ್ರಗಳ ಮೇಲೆ, ಆ ರಾಷ್ಟ್ರಗಳಿಗೆ ಸಹಾಯ ಮಾಡೋದ್ರ ಮೂಲಕ ಏನು ವಿಶ್ವ ರಾಜಕೀಯದ ಮೇಲೆ ತಮ್ಮದೇ ಆದ ಪ್ರಭಾವವನ್ನು ಬೀರ್ತವೆ. ಓಕೆ, ನೆಕ್ಸ್ಟು ಅಂತಾರಾಷ್ಟ್ರೀಯ ಅಧ್ಯಯನದ ವ್ಯಾಪ್ತಿ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನಕ್ಕೆ ತನ್ನದೇ ಆದ ವ್ಯಾಪ್ತಿ ಇದೆ. ಫಸ್ಟ್ ಒನ್ ಬಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ವ್ಯಾಪ್ತಿಯು ಸಾಕಷ್ಟು ವಿಶಾಲವಾಗಿದೆ. ಇದು ಸಾಕಷ್ಟು ವಿಶಾಲವಾಗಿದೆ. ಅದು ಅಂತಾರಾಷ್ಟ್ರೀಯ ಸಂಬಂಧಗಳ ವಿಷಯವಸ್ತು, ಉಗಮ, ಅರ್ಥ, ಸ್ವರೂಪ, ವ್ಯಾಪ್ತಿ, ಪ್ರಾಮುಖ್ಯತೆ ಮತ್ತು ಬೆಳವಣಿಗೆಗಳನ್ನು ಒಳಗೊಂಡಿದೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧ ಅದು ಹೇಗೆ ಬಂತು, ಅದರ ವ್ಯಾಪ್ತಿ ಎಷ್ಟಿದೆ, ಅದರ ಪ್ರಾಮುಖ್ಯತೆ ಏನು, ಯಾವ ರೀತಿಯಾಗಿ ಬೆಳವಣಿಗೆ ಹೊಂದಿತು, ಅದರ ಅರ್ಥ ಏನು, ಸ್ವರೂಪ ಏನು ಅಂತೆಲ್ಲನೂ ಸಹ ಒಳಗೊಂಡಿರುತ್ತೆ. ಅಂತಾರಾಷ್ಟ್ರೀಯ ರಾಜಕಾರಣದ ಅಧ್ಯಯನ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಧಿಕಾರದ ಬಲವರ್ಧನೆಗಾಗಿ ವಿವಿಧ ದೇಶಗಳ ನಡುವೆ ಉಂಟಾಗುವ ಸಹಕಾರ, ಸಂಘರ್ಷ, ಸಂಧಾನ ಮತ್ತು ಸಮನ್ವಯತೆಗಳಂತಹ ಅಂಶಗಳನ್ನು ಒಳಗೊಂಡಿರುತ್ತೆ. ನೋಡಿ, ಸಹಕಾರ, ಸಂಘರ್ಷ, ಸಂಧಾನ, ಸಮನ್ವಯತೆಗಂತಹ ಅಂಶಗಳನ್ನು ಒಳಗೊಂಡಿರುತ್ತೆ. ಅವುಗಳನ್ನು ಹೇಗೆ ಮತ್ತು ಏಕೆ ಮುಂದುವರಿಸಿಕೊಂಡು ಬರಲಾಯಿತು, ಅದರ ಪರಿಣಾಮಗಳೇನು ಎಂಬ ವಿಚಾರಗಳನ್ನು ಕುರಿತು ಸಮಾಲೋಚನೆ ಮತ್ತು ಸಂಶೋಧನೆಯನ್ನು ಕೈಗೊಳ್ಳುವವರೆಗೆ ಇದರ ವ್ಯಾಪ್ತಿ ವಿಸ್ತರಣೆಯಾಗಿದೆ. ಓಕೆ, ನೆಕ್ಸ್ಟು ಅಂತಾರಾಷ್ಟ್ರೀಯ ಪಾತ್ರಗಳ ಅಧ್ಯಯನ. ಓಕೆ, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದಲ್ಲಿ ವಿವಿಧ ಬಗೆಯ ಅಂತಾರಾಷ್ಟ್ರೀಯ ಮತ್ತು ಅಂತರ ಸರ್ಕಾರಿ ಸಂಘ ಸಂಸ್ಥೆಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತಿವೆ. ಉದಾಹರಣೆಗೆ ರೆಡ್ ಕ್ರಾಸ್ನಂತಹ ಅಂತಾರಾಷ್ಟ್ರೀಯ ಮತ್ತು ಅಂತರ್ ಸರ್ಕಾರಿ ಸಂಸ್ಥೆ. ರೆಡ್ ಕ್ರಾಸ್ ಇದೇನು ಅಂತಾರಾಷ್ಟ್ರೀಯ ಮತ್ತು ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ. ವಾಣಿಜ್ಯ ಸಂಘಟನೆ WTO ಬರುತ್ತೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ಇದರ ವಿಸ್ತೃತ ರೂಪ ಏನಂತನೂ ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ವಿಶ್ವ ಬ್ಯಾಂಕ್ನಂತಹ ಅಂತರ್ ಸರ್ಕಾರದ ಸಂಘಟನೆಗಳೊಂದಿಗೆ, ಅಂದರೆ ಇಂಟರ್ ಗವರ್ಮೆಂಟಲ್ ಆರ್ಗನೈಸೇಷನ್ಸ್ ಅಂತ ಕರೀತಾರೆ. ರಾಷ್ಟ್ರ ರಾಜ್ಯಗಳ ಪರಸ್ಪರ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳನ್ನು ಇಲ್ಲಿ ಅಧ್ಯಯನ ಮಾಡಲಾಗುತ್ತೆ. ಓಕೆ, ನೆಕ್ಸ್ಟು ವಿದೇಶಾಂಗ ನೀತಿ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ವಿದೇಶಾಂಗ ನೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿವಿಧ ರಾಷ್ಟ್ರಗಳ ವಿದೇಶಾಂಗ ನೀತಿಗಳೇ ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲಾಧಾರವಾಗಿವೆ. ನೋಡಿ, ವಿದೇಶಾಂಗ ನೀತಿಯನ್ನು ವಿವಿಧ ರಾಷ್ಟ್ರಗಳ ವಿದೇಶಾಂಗ ನೀತಿಗಳೇನು ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲಾಧಾರಗಳಾಗಿರುತ್ತವೆ. ಅವು ಆಯಾ ದೇಶಗಳ ಧ್ಯೇಯ, ಗುರಿಗಳು ಮತ್ತು ಸಾಧನೆಗಳನ್ನು ತಿಳಿಸ್ತವೆ. ಆದ್ದರಿಂದಲೇ ವಿದೇಶಾಂಗ ನೀತಿಯು ಸಹ ಅಂತಾರಾಷ್ಟ್ರೀಯ ಸಂಬಂಧಗಳ ಅವಿಭಾಜ್ಯ ಅಂಗವಾಗಿರುತ್ತೆ. ಓಕೆ, ನೆಕ್ಸ್ಟು ಯುದ್ಧ ಮತ್ತು ಶಾಂತಿ.
ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸಂಘರ್ಷ ಮತ್ತು ಯುದ್ಧಗಳ ಕಾರಣ ಹಾಗೂ ಪರಿಣಾಮಗಳ ಕುರಿತು ಕ್ರಮಬದ್ಧವಾದ ಅಧ್ಯಯನವನ್ನು ಇಲ್ಲಿ ಮಾಡಲಾಗುತ್ತೆ. ನೋಡಿ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧ ಮತ್ತು ಸಂಘರ್ಷಗಳು ನಡೀತಾವಲ್ಲ, ಅದಕ್ಕೆ ಕಾರಣಗಳೇನು, ಅದರ ಪರಿಣಾಮ ಏನಾಗುತ್ತೆ ಅನ್ನೋದ್ರ ಕುರಿತು ಕ್ರಮಬದ್ಧವಾಗಿ ಇಲ್ಲಿ ಅಧ್ಯಯನವನ್ನು ಮಾಡಲಾಗುತ್ತೆ. ನೆಕ್ಸ್ಟು ಅಂತಾರಾಷ್ಟ್ರೀಯ ಸಂಬಂಧಗಳ ಚಿಂತನೆಗಳ ಸೃಷ್ಟಿ ಮತ್ತು ಪ್ರಸಾರ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಮುಖ್ಯ ಉದ್ದೇಶ ದೇಶಗಳ ನಡುವೆ ಶಾಂತಿಯನ್ನು ಸ್ಥಾಪಿಸುವುದು ಹಾಗೂ ಸಂಘರ್ಷಗಳನ್ನು ಕೊನೆಗಾಣಿಸುವುದು. ನೋಡಿ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಲ್ಲಿ ಎಷ್ಟೋ ಜನ ಸಾವು ನೋವನ್ನು ಅನುಭವಿಸಿದರು, ಎಷ್ಟೋ ಜನ ತಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ಕಳೆದುಕೊಂಡರು. ಈ ರೀತಿಯಾಗಿ ಬೇರೆ ಇನ್ನೊಂದು ಯುದ್ಧ ಆಗಬಾರ್ದು ಈ ರೀತಿಯಾಗಿ ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಸಂಘಟನೆಗಳನ್ನು, ಶಾಂತಿ ಸಂಘಟನೆಗಳನ್ನು ಸೃಷ್ಟಿ ಮಾಡಿದರು. ಅದೇ ರೀತಿಯಾಗಿ ಇದೇನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಮುಖ್ಯ ಉದ್ದೇಶ ದೇಶಗಳ ನಡುವೆ ಶಾಂತಿಯನ್ನು ಸ್ಥಾಪನೆ ಮಾಡೋದು ಹಾಗೂ ಸಂಘರ್ಷವನ್ನು ಕೊನೆಗಾಣಿಸೋದಾಗಿರುತ್ತೆ. ಜಾಗತಿಕ ಶಾಂತಿ, ಸುಭದ್ರತೆ ಮತ್ತು ಸಮೃದ್ಧತೆಯನ್ನು ಬೆಳೆಸುವಂತಹ ಚಿಂತನೆಗಳನ್ನು ಸೃಷ್ಟಿಸಿ ಪ್ರಸಾರಗೊಳಿಸುವುದು ಸಹ ಇದರ ವ್ಯಾಪ್ತಿಗೆ ಒಳಪಟ್ಟಿದೆ. ಓಕೆ, ನೆಕ್ಸ್ಟು ರಾಷ್ಟ್ರದ ಶಕ್ತಿ ಕೇಂದ್ರಗಳ ಅಧ್ಯಯನ. ವಾಸ್ತವ ನೆಲೆಗಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಸಂಬಂಧವೆನ್ನುವುದು ರಾಷ್ಟ್ರಗಳ ಹಿತಾಸಕ್ತಿಗಳ ನಡುವಿನ ಸಂಘರ್ಷದ ಅಧ್ಯಯನವಾಗಿರುತ್ತೆ. ರಾಷ್ಟ್ರಗಳ ಹಿತಾಸಕ್ತಿಗಳ ನಡುವಿನ ಸಂಘರ್ಷದ ಅಧ್ಯಯನವಾಗಿರುತ್ತೆ. ರಾಷ್ಟ್ರದ ಹಿತಾಸಕ್ತಿಗಳನ್ನು ಕಾಯ್ದುಕೊಳ್ಳಲು ರಾಷ್ಟ್ರವೊಂದರ ಶಕ್ತಿಯ ಪ್ರಭಾವ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ದೇಶಕ್ಕೆ ಶಕ್ತಿ ತುಂಬುವ ಈ ಶಕ್ತಿ ಕೇಂದ್ರಗಳ ಅಧ್ಯಯನ ಅಂತಾರಾಷ್ಟ್ರೀಯ ಸಂಬಂಧಗಳ ವಿಷಯ ವಸ್ತುವಾಗಿದೆ. ಓಕೆ, ನೆಕ್ಸ್ಟು ಮಹತ್ವ. ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಅವರದ್ದೇ ಆದ ಮಹತ್ವವಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಕ್ರಮಬದ್ಧವಾದ ಅಧ್ಯಯನವು ಪ್ರಾಥಮಿಕ ಜಾಗತಿಕ ಯುದ್ಧದ ನಂತರ ಆರಂಭವಾಯಿತು. ನೋಡಿ, ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಕ್ರಮಬದ್ಧವಾದ ಅಧ್ಯಯನ ಯಾವಾಗ ಪ್ರಾರಂಭವಾಯಿತು ಅಂತ ಕೇಳಿದಾಗ ಪ್ರಥಮ ಜಾಗತಿಕ ಯುದ್ಧ ಆರಂಭವಾಗುತ್ತೆ 1914ರಲ್ಲಿ. ಆ ನಂತರ, ಆ ಯುದ್ಧದ ನಂತರ 1914ರಿಂದ 18ರವರೆಗೆ ಈ ಯುದ್ಧ ನಡೆಯುತ್ತೆ. ಆ ಯುದ್ಧದ ನಂತರ ಇದು ಆರಂಭವಾಗುತ್ತೆ. ಅಮೆರಿಕ, ಬ್ರಿಟನ್ ಮತ್ತು ಸ್ವಿಟ್ಜರ್ಲ್ಯಾಂಡ್ನಂತಹ ದೇಶಗಳು ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯವಸ್ಥಿತವಾದ ಅಧ್ಯಯನವನ್ನು ಪ್ರಾರಂಭ ಮಾಡಿದರು. ಅಂದರೆ ಯುದ್ಧಗಳಿಂದ ಏನೆಲ್ಲ ಪರಿಣಾಮಗಳಾಗುತ್ತೆ, ಆ ಏನೆಲ್ಲ ಪರಿಣಾಮಗಳನ್ನು ಅನುಭವಿಸ್ಬೇಕಾಗತ್ತೆ, ಅಂತಹ ಯುದ್ಧಗಳು ನೆಕ್ಸ್ಟ್ ಆಗಬಾರ್ದು ಅಂತ ಇಡೀ ದೇಶದ ಅಂದರೆ ಜಗತ್ತಿನಲ್ಲಿ ಎಲ್ಲ ದೇಶಗಳಲ್ಲೂ ಇದು ಮನವರಿಕೆ ಆಗಲಿ ಅಂತ ಹೇಳ್ಬಿಟ್ಟು ಅಮೇರಿಕಾ, ಬ್ರಿಟನ್ನು ಮತ್ತು ಸ್ವಿಟ್ಜರ್ಲ್ಯಾಂಡ್ನಂತಹ ದೇಶಗಳು ತಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಈ ಅಂತಾರಾಷ್ಟ್ರೀಯ ಸಂಬಂಧವನ್ನು ವ್ಯವಸ್ಥಿತವಾದ ಅಧ್ಯಯನವಾಗಿ ಆರಂಭ ಮಾಡಿದರು. 1919ರಲ್ಲಿ ಬ್ರಿಟನ್ ದೇಶದ ವೆಲ್ಸ್ ವಿಶ್ವವಿದ್ಯಾಲಯದಲ್ಲಿ ವುಡ್ರೋ ವಿಲ್ಸನ್ ಪೀಠವನ್ನು, ವುಡ್ರೋ ವಿಲ್ಸನ್ ಚೇರ್ ಅಂತ ಕರೀತಾರೆ, ಪ್ರಾರಂಭಿಸುವ ಮೂಲಕ ಅದು ಸಾಕಾರಗೊಂಡಿತು.
1919ರಲ್ಲಿ ಬ್ರಿಟನ್ ದೇಶದ ವೇಲ್ಸ್ ವಿಶ್ವವಿದ್ಯಾಲಯದಲ್ಲಿ ವುಡ್ರೋ ವಿಲ್ಸನ್ ಪೀಠವನ್ನು ಪ್ರಾರಂಭಿಸುವ ಮೂಲಕ ಇದನ್ನು ಸಾಕಾರಗೊಳಿಸ್ತಾರೆ. ಏಕಾರ್ಥ ಜಿಮ್ರವರು ಇದರ ಮೊದಲ ಅಧ್ಯಕ್ಷರಾಗಿ ಪೀಠವನ್ನು ಮುನ್ನಡೆಸಿದರು. ಇದು ತುಂಬ ಇಂಪಾರ್ಟೆಂಟ್ ನೋಡಿ. ಏಕಾರ್ಥ ಜಿಮ್ ಅವರು ಈ ಪೀಠದ ಮೊದಲ ಅಧ್ಯಕ್ಷರಾಗಿರ್ತಾರೆ. ಓಕೆ, ಹಾಗೆಯೇ 1919ರಲ್ಲಿ ಅಮೆರಿಕದ ವಾಷಿಂಗ್ಟನ್ ಜಾರ್ಜ್ಟನ್ ವಿಶ್ವವಿದ್ಯಾಲಯದಲ್ಲಿ ಮಾಜಿ ರಾಯಭಾರಿ ಎಡ್ಮಂಡ್ ಎ ವಾಲ್ಸ್ರವರು ತಮ್ಮ ಹೆಸರಿನಲ್ಲಿ ವಿದೇಶಾಂಗ ಸೇವೆಯನ್ನು ಸಂಬಂಧಿಸಿದಂತೆ ಶಿಕ್ಷಣ ನೀಡಲು ಸ್ಕೂಲ್ ಆಫ್ ಫಾರಿನ್ ಸರ್ವಿಸ್ ಅನ್ನು ಪ್ರಾರಂಭ ಮಾಡ್ತಾರೆ. ನೋಡಿ, ಇದು ಕೇಳ್ತಾರೆ, ಸ್ಕೂಲ್ ಆಫ್ ಫಾರಿನ್ ಸರ್ವಿಸ್ ಅನ್ನು ಯಾರು ಪ್ರಾರಂಭ ಮಾಡಿದ್ರು ಅಂತ ಎಡ್ಮಂಡ್ ಎ ವಾಲ್ಸರ್ ಅವರು ಪ್ರಾರಂಭ ಮಾಡ್ತಾರೆ. ಇವರು ಅಮೆರಿಕಾದ ವಾಷಿಂಗ್ಟನ್ ಜಾರ್ಜ್ಟನ್ ವಿಶ್ವವಿದ್ಯಾಲಯದಲ್ಲಿ ಮಾಜಿ ರಾಯಭಾರಿಯಾಗಿರ್ತಾರೆ. ಓಕೆ, ನೆಕ್ಸ್ಟು ಹೀಗೆ 100ಕ್ಕೂ ಅಧಿಕ ವರ್ಷಗಳ ಇತಿಹಾಸವಿರುವ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಸಮೃದ್ಧವಾಗಿ ಬೆಳೆದಿದೆ. ಜಗತ್ತಿನ ಸಮಸ್ತ ಪ್ರಜೆಗಳ ಉಜ್ವಲ ಭವಿಷ್ಯವನ್ನು ನಿರ್ಧರಿಸುತ್ತಿದೆ. ಆದ್ದರಿಂದಲೇ ಇದರ ಮಹತ್ವ ಅರಿತುಕೊಳ್ಳುವುದು ತುಂಬಾ ಅಗತ್ಯವಾಗಿದೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಮಹತ್ವವನ್ನು ವಿವರಿಸಿ ಅಂತ GPSTRಗೆ ಕೇಳ್ತಾರೆ, ತುಂಬ ಇಂಪಾರ್ಟೆಂಟ್ ನೋಡಿ. ವಿಶ್ವ ರಾಜಕಾರಣದ ವಾಸ್ತವಿಕ ಸ್ವರೂಪವನ್ನು ಪರಿಚಯಿಸುತ್ತದೆ. ವಿಶ್ವ ರಾಜಕಾರಣದ ವಾಸ್ತವಿಕ ಸ್ವರೂಪವನ್ನು ಅಂತಾರಾಷ್ಟ್ರೀಯ ಅಧ್ಯಯನ ಪರಿಚಯ ಮಾಡುತ್ತೆ. ವಿಶ್ವ ರಾಜಕಾರಣವು ವಿವಿಧ ರಾಷ್ಟ್ರಗಳು ಮತ್ತು ಸಂಘಟನೆಗಳ ನಡುವಿನ ವಾಸ್ತವಿಕ ಶಕ್ತಿ ಸಂಬಂಧಗಳ ಏರುಪೇರುಗಳನ್ನು ಅರ್ಥೈಸಿಕೊಳ್ಳಲು ನೆರವಾಗುತ್ತೆ. ವಿವಿಧ ರಾಷ್ಟ್ರಗಳ ಕ್ರಿಯೆ ಪ್ರತಿಕ್ರಿಯೆಗಳು ಆಯಾ ರಾಷ್ಟ್ರಗಳ ನೀತಿ ಧೋರಣೆಗಳನ್ನು ಅವಲಂಬಿಸಿರುತ್ತೆ. ಕ್ರಿಯೆ ಪ್ರತಿಕ್ರಿಯೆಯನ್ನು ಆಯಾ ರಾಷ್ಟ್ರಗಳ ನೀತಿ ಧೋರಣೆಗಳನ್ನು ಅವಲಂಬಿಸಿರುತ್ತೆ. ಆದ್ದರಿಂದ ಅಂತಾರಾಷ್ಟ್ರೀಯ ಸಂಬಂಧವು ವಿಶ್ವ ರಾಜಕಾರಣದ ನೈಜತೆಯನ್ನು ಅರಿತುಕೊಳ್ಳಲು ನೆರವಾಗುತ್ತೆ. ವಿಶ್ವ ರಾಜಕಾರಣದ ನೈಜತೆ ಅರಿತುಕೊಳ್ಳೋದಕ್ಕೆ ಸಾಧ್ಯ ಆಗೋದು ಅಂತಾರಾಷ್ಟ್ರೀಯ ಸಂಬಂಧದ ಅಧ್ಯಯನದಿಂದ ಮಾತ್ರ ನೋಡಿ. ಓಕೆ, ನೆಕ್ಸ್ಟು ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಅರಿತುಕೊಳ್ಳಲು ನೆರವಾಗುತ್ತೆ. ರಾಷ್ಟ್ರ ರಾಷ್ಟ್ರಗಳ ಹಿತಾಸಕ್ತಿಗಳೇ ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪ್ರೇರಣೆಯಾಗಿರುತ್ತೆ. ಆ ಹಿತಾಸಕ್ತಿಗಳ ಸ್ವರೂಪವೇ ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪವನ್ನು ನಿರ್ಧಾರ ಮಾಡುತ್ತೆ. ಈ ಹಿತಾಸಕ್ತಿಗಳ ಈಡೇರಿಕೆಗಾಗಿಯೇ ರಾಷ್ಟ್ರಗಳೆಲ್ಲ ತಮ್ಮ ತಮ್ಮ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತವೆ. ನೋಡಿ, ಆಯಾ ರಾಷ್ಟ್ರಗಳ ಹಿತಾಸಕ್ತಿಗಳೇನು, ಆ ಹಿತಾಸಕ್ತಿಗಳ ಸ್ವರೂಪ ಏನು, ಆ ಸ್ವರೂಪ ಯಾವ ಯಾವ ಮಟ್ಟದಲ್ಲಿರುತ್ತೆ ಅನ್ನೋದು ನಿರ್ಧಾರ ಮಾಡೋದಕ್ಕೆ ಅಂತಾರಾಷ್ಟ್ರೀಯ ಸಂಬಂಧದ ಅಧ್ಯಯನ ಮಹತ್ವದ್ದಾಗಿದೆ. ಓಕೆ, ನೆಕ್ಸ್ಟು ವಿಶ್ವ ಎದುರಿಸುತ್ತಿರುವ ಪ್ರಮುಖ ಸವಾಲುಗಳ ಕುರಿತು ಜ್ಞಾನ ನೀಡುತ್ತದೆ.
ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವು ವಿಶ್ವ ಎದುರಿಸುತ್ತಿರುವ ಪ್ರಮುಖ ಸವಾಲುಗಳಾದ ಹಸಿವು, ಅಪೌಷ್ಟಿಕತೆ, ಬಡತನ, ಅನಾರೋಗ್ಯ, ಅನಕ್ಷರತೆ, ನಿರುದ್ಯೋಗ, ಸಂಘರ್ಷ, ಯುದ್ಧ, ಭಯೋತ್ಪಾದನೆ, ಹವಾಮಾನ ವೈಪರೀತ್ಯ ಮತ್ತು ಜೈವಿಕ ಸಮಸ್ಯೆಗಳು ಮುಂತಾದ ಸಮಸ್ಯೆಗಳನ್ನು ಎದುರಿಸಲು ಅಂತಾರಾಷ್ಟ್ರೀಯ ಸಂಬಂಧಗಳ ಜ್ಞಾನವೇ ಆಧಾರವಾಗಿದೆ. ನೋಡಿ, ಅಂತಾರಾಷ್ಟ್ರೀಯ ಸಂಬಂಧ ಅಂದಮೇಲೆ ರಾಷ್ಟ್ರಗಳ ಹಿತಾಸಕ್ತಿ ಆಗಿರ್ಬೋದು, ಆ ರಾಜಕೀಯದ ವಾಸ್ತವಿಕ ಸ್ವರೂಪ ಆಗಿರ್ಬೋದು, ಇವುಗಳನ್ನು ಮಾತ್ರ ಪರಿಚಯ ಮಾಡೋದಿಲ್ಲ. ಇದು ಬೇರೆ ರಾಷ್ಟ್ರಗಳು ಏನು ಎದುರಿಸ್ತಾವಲ್ಲ, ಅಂದರೆ ವಿಶ್ವ ಎದುರಿಸುತ್ತಿರುವ ಪ್ರಮುಖ ಸವಾಲುಗಳಾದ ಹಸಿವು ಆಗಿರಬಹುದು, ಅಪೌಷ್ಟಿಕತೆ, ಬಡತನ, ಅನಾರೋಗ್ಯ, ಅನಕ್ಷರತೆ, ನಿರುದ್ಯೋಗ, ಸಂಘರ್ಷ, ಯುದ್ಧ, ಭಯೋತ್ಪಾದನೆ, ಹವಾಮಾನ ವೈಪರೀತ್ಯ ಮತ್ತು ಜೈವಿಕ ಸಮಸ್ಯೆಗಳ ಬಗ್ಗೆನೂ ಕೂಡ ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಜ್ಞಾನ ಆಧಾರವಾಗಿದೆ. ಓಕೆ, ನೆಕ್ಸ್ಟು ವಿಶ್ವ ಪ್ರಜ್ಞೆಯನ್ನು ಜಾಗೃತಗೊಳಿಸುತ್ತದೆ. ದೇಶ ದೇಶಗಳ ನಡುವಿನ ವಿಭಿನ್ನ ಹಿತಾಸಕ್ತಿಗಳು ಮತ್ತು ನಂಬಿಕೆಗಳ ನಡುವಿನ ಕಾರಣಕ್ಕಾಗಿ ಹಲವಾರು ಭಿನ್ನತೆಗಳಿದ್ದರೂ ಕೊನೆಯಲ್ಲಿ ನಾವೆಲ್ಲರೂ ಮನುಷ್ಯರೇ ಎಂಬ ಏಕಭಾವನೆ ನಮ್ಮ ನಡುವಿನ ಗಡಿಗಳನ್ನು ಹೊಡೆದು ಹಾಕುತ್ತೆ. ನೋಡಿ, ಯಾವುದೇ ಹಿತಾಸಕ್ತಿ ಇರ್ಬೋದು, ನಮ್ಮ ದೇಶ ದೇಶಗಳ ನಡುವೆ ಎಷ್ಟೇ ಭಿನ್ನಾಭಿಪ್ರಾಯಗಳಿರ್ಬೋದು, ಬಟ್ ಮನುಷ್ಯರು ಅಂತ ಬಂದಾಗ ಮನುಷ್ಯರೇ ಎಂಬ ಏಕಭಾವನೆ ನಮ್ಮ ನಡುವಿನ ಗಡಿಯನ್ನು ಹೊಡೆದು ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯ ಭಾವನೆಗಳು ವಿಶ್ವಶಾಂತಿಗೆ ನೆರವಾಗುತ್ತವೆ ಮತ್ತು ವಿಶ್ವ ಪ್ರಜ್ಞೆಯನ್ನು ಜಾಗೃತಗೊಳಿಸ್ತವೆ. ಈ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಸಹಕಾರಿಯಾಗಿದೆ. ಓಕೆ, ನೆಕ್ಸ್ಟು ವಿದೇಶಾಂಗ ನೀತಿಯ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ನೆಕ್ಸ್ಟ್ ಪಾಯಿಂಟ್ ಏನು? ವಿದೇಶಾಂಗ ನೀತಿಯ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ವಿದೇಶಾಂಗ ನೀತಿಯ ಅಧ್ಯಯನ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಆಗಿದೆ. ಹಿಂದೆ ಹೇಳಿದಂತೆ ವಿಶ್ವಶಾಂತಿಗಾಗಿ ದೇಶ ದೇಶಗಳ ನಡುವಿನ ಸಂಬಂಧ ಉತ್ತಮವಾಗಿರುವುದು ಅತ್ಯಂತ ಅಗತ್ಯವಾಗಿದ್ದು, ಅದು ಸಾಕಾರವಾಗಬೇಕಾದರೆ ವಿದೇಶಾಂಗ ನೀತಿಯ ಜ್ಞಾನ ಅವಶ್ಯಕ ಇರುತ್ತೆ. ವಿಶ್ವಶಾಂತಿ, ವಿಶ್ವದಲ್ಲಿ ಶಾಂತಿ ನೆಲೆಸಬೇಕು ಅಂತ ಅಂದರೆ ದೇಶ ದೇಶಗಳ ನಡುವಿನ ಸಂಬಂಧ ಉತ್ತಮ ಆಗಿರಬೇಕು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಪಾಕಿಸ್ತಾನ ಏನು ಮಾಡುತ್ತೆ, ಚೀನಾದೊಂದಿಗೆ ಕೈ ಜೋಡಿಸ್ಬಿಟ್ಟು ನಮ್ಮ ಮೇಲೆ ವಿನಾಕಾರಣ ಇಲ್ಲ ಪದೇ ಪದೇ ಆಕ್ರಮಣ ಮಾಡ್ತಾ ಬರುತ್ತೆ. ಹಾಗೆ ಪಕ್ಕದ ದೇಶ ಆಗಿರ್ತಕ್ಕಂಥ ಅಫ್ಘಾನಿಸ್ತಾನದ ಮೇಲೇನೂ ಯುದ್ಧ ಮಾಡುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ, ಅಫ್ಘಾನಿಸ್ತಾನದಲ್ಲಿರ್ತಕ್ಕಂಥ ಜನರು ಆಮೇಲೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಜನರು ಕೂಡ ಅದರಿಂದ ಸಫರ್ ಆಗ್ತಾರೆ. ಇದು ವಿಶ್ವದ ಶಾಂತಿಗೆ ಧಕ್ಕೆಯನ್ನುಂಟು ಮಾಡುತ್ತೆ. ಆ ರೀತಿಯಾಗಿ ವಿಶ್ವದ ಶಾಂತಿಗಾಗಿ ದೇಶ ದೇಶಗಳ ನಡುವೆ ಸಂಬಂಧ ಉತ್ತಮವಾಗಿರುವುದು ಅತ್ಯಂತ ಅಗತ್ಯವಾಗಿರುತ್ತೆ. ಅದು ಸಾಕಾರವಾಗಬೇಕು ಅಂತಂದರೆ ವಿದೇಶಾಂಗ ನೀತಿ ಜ್ಞಾನ ಅವಶ್ಯಕವಾಗಿರುತ್ತೆ. ಓಕೆ, ನೆಕ್ಸ್ಟು ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ಮಹತ್ವವನ್ನು ತಿಳಿಯಲು ಸಹಕಾರಿ.
ಮಾನವ ಜೀವನವನ್ನು ಸಾಕಾರಗೊಳಿಸಲೆಂದೇ ವಿಭಿನ್ನ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ರಚನೆಯಾದವು. ಮಾನವ ಜೀವನವನ್ನು ಸಾಕಾರಗೊಳಿಸಬೇಕಂತೇಳಿ ವಿವಿಧ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳು ರಚನೆಯಾಗ್ತವೆ. ಹಾಗೆಯೇ ವಿಶ್ವಮಟ್ಟದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಒಕ್ಕೂಟಗಳು ಅಸ್ತಿತ್ವದಲ್ಲಿ ಬರ್ತವೆ. ಅವು ವಿಶ್ವಶಾಂತಿಗಾಗಿ ದುಡಿಯುತ್ತಿವೆ. ಅವುಗಳ ಕ್ರಿಯಾಶೀಲತೆಯಿಂದಾಗಿಯೇ ಜಗತ್ತು ಸ್ವಲ್ಪ ಮಟ್ಟಿಗಾದರೂ ಶಾಂತಿಯಿಂದ ಬದುಕುತ್ತಿದೆ. ನೋಡಿ, ಏನು ವಿಶ್ವದಲ್ಲಿ ಶಾಂತಿ ನೆಲೆಸೋಕ್ಕೋಸ್ಕರ ಹಲವಾರು ಒಕ್ಕೂಟಗಳು, ಸಂಘ ಸಂಸ್ಥೆಗಳು ರಚನೆ ಅಂದರೆ ಅಸ್ತಿತ್ವದಲ್ಲಿ ಬರ್ತವೆ. ಅವುಗಳೇನು ಕ್ರಿಯಾಶೀಲತೆಯಿಂದ ಇರೋದ್ರಿಂದನೇ ಜಗತ್ತು ಸ್ವಲ್ಪ ಮಟ್ಟಿಗಾದರೂ ಶಾಂತಿಯಿಂದ ಬದುಕ್ತಾ ಇದೆ. ಉದಾಹರಣೆಗೆ ವಿಶ್ವಸಂಸ್ಥೆ, ವಿಶ್ವ ಬ್ಯಾಂಕು, ಯುನೆಸ್ಕೋ, ಯುನಿಸೆಫ್ ಇತ್ಯಾದಿ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ಅಧ್ಯಯನ ಇಂತಹ ಸಂಸ್ಥೆಗಳನ್ನು ಸಮಗ್ರವಾಗಿ ಅರಿತುಕೊಳ್ಳಲು ನೆರವಾಗುತ್ತಿವೆ. ಓಕೆ, ನೆಕ್ಸ್ಟು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವನ್ನು ಅಂತಾರಾಷ್ಟ್ರೀಯ ರಾಜಕಾರಣ ಎಂದವರು ಹ್ಯಾನ್ಸ್ ಜೆ ಮಾರ್ಗಂತೋ. ಇವರು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವನ್ನು ಅಂತಾರಾಷ್ಟ್ರೀಯ ರಾಜಕಾರಣ ಅಂತ ಕರೆದಿದ್ದಾರೆ. ನೆಕ್ಸ್ಟು ವುಡ್ರೋ ವಿಲ್ಸನ್ ಪೀಠ ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭವಾಯಿತು ಅಂತ ಕೊಟ್ಟಿದ್ದಾರೆ. ಬ್ರಿಟನ್ ದೇಶದ ವೇಲ್ಸ್ ವಿಶ್ವವಿದ್ಯಾಲಯದಲ್ಲಿ ಇದು ಪ್ರಾರಂಭವಾಗುತ್ತೆ. ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಜೆರೆಮಿ ಬೆಂಥಮ್ ನೋಡಿ. ಓಕೆ, ಇವರು ತಮ್ಮ ಪುಸ್ತಕವಾದ Principles of Morals and Legislations ಎಂಬ ಪುಸ್ತಕದಲ್ಲಿ ಪ್ರಕಟ ಮಾಡ್ತಾರೆ. 1789ರಲ್ಲಿ ಮೊದಲ ಬಾರಿಗೆ ಈ ಅಂತಾರಾಷ್ಟ್ರೀಯ ಸಂಬಂಧ ಅನ್ನೋ ಪದವನ್ನು ಬಳಸ್ತಾರೆ. ಓಕೆ, ನೆಕ್ಸ್ಟು ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಯಾರೆಲ್ಲ ಈ ಕ್ಲಾಸ್ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಷ್ಟೊತ್ತು ಈ ಕ್ಲಾಸ್ ಕೇಳಿದ್ದಕ್ಕೆ thank you. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.